ಕವಿತಾ, ಕವಿತಾ, ತಾಳಮ್ಮ. ಹಾ, ಹಾಲು ಕುಡಿ ತಕ. ಹಾಲ ಕಾಯ್ಸ್ಕೊಂಬಂದೆ. ಅಯ್ಯೋ ಅತ್ತೆ, ಹಾಲು ನೀವ್ಯಾಕೆ ಕಾಯ್ಸ್ಕೊ ಬರಕ್ ಹೋದ್ರಿ? ನಾನೇ ಕಾಯ್ಸ್ಕೊಂಡ್ ಕುಡಿತಿದ್ನಲ್ಲ. ಅಯ್ಯೋ ಇರ್ಲಿ ತಗ, ನೀನು ಆರಾಮಾಗಿ ಕುತ್ಕ. ತಗ ಕುಡಿ ಹಾಲ. ಅಯ್ಯೋ, ಹಾಲು ಯಾರು ಕುಡಿತಾರತ್ತೆ? ಅಯ್ಯೋ ಕುಡಿಯಮ್ಮ, ಕೇಸರಿ ಹಾಕಿದೀನಿ. ಹುಟ್ಟೋ ಮಗು ಕೆಂಪ್ ಕೆಂಪಗೆ ತೊಂಡೆ ಹಣ್ಣು ಇದ್ದಂಗಿರ್ಬೇಕು, ಅದಕ್ಕೇನೆ. ತಗ ಕುಡಿ. ಹಾ. <laughs> ಅಯ್ಯೋ ಅತ್ತೆ, ಕೇಸರಿ ಹಾಕೊಂಡು ಕುಡ್ದೆ ಅಡ್ಕೆನೆ ಮಗು ಹಂಗ್ ಕೆಂಪು ಹುಟ್ಟುತ್ತಾ? ಅಪ್ಪ ಅಮ್ಮ ಹೆಂಗಿರ್ತಾರೋ ಆ ತರ ಬಣ್ಣ ಇರುತ್ತೆ ಅಷ್ಟೇನೆ. ಇಲ್ಲಮ್ಮ, ಇದನ್ ಕುಡ್ದ್ ನೋಡು, ಮಗು ಕೆಂಪಗಿರುತ್ತೆ ಬೆಳ್ಳಗೆ. ಮೊದ್ಲೆಲ್ಲ ನಮ್ಗೆ ನಮ್ಮಮ್ಮ ನಮ್ಮ ಅಜ್ಜಿರು ಎಲ್ಲ ಹಾಕೊಡೋರು. ತಗ ಕುಡಿ. ಹಾ ಸರಿ ಕೊಡಿ ಅತ್ತೆ. ಹಾ ಕುಡಿ ಚೆನ್ನಾಗಿ. ದಿನ ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಹಾಲು ಕುಡಿಬೇಕು, ಹಣ್ಣು ತಿನ್ಬೇಕು. ಆಮೇಲೆ ಯಥೇತ ಡ್ರೈ ಫ್ರೂಟ್ಸ್ ಅಂತ ಇರ್ತಾವಲ್ಲ, ಅವನ್ನೆಲ್ಲ ತರಿಸ್ಕೊಂಡು ತಿನ್ನಮ್ಮ. ಚಂದ್ರುಗೆ ಹೇಳಿರೆ ತಾಮನ್ ಕೊಡ್ತಾನೆ. ನೀನು ಹೇಳಲ್ವಾ ಏನೂನು? ಏನಾನ ಬೇಕು ಅಂದ್ರೆ ಕೇಳಿ ತರಿಸ್ಕೊಂಡು ತಿನ್ಬೇಕು. ಹಾ, ನೀನೇನು ಕೇಳಲ್ಲ ಕಣಮ್ಮ ಬಾಯಿ ಬಿಟ್ಟು. ಎಲ್ಲನ ಅವನು ಅರ್ಥ ಮಾಡ್ಕೊಂಡು ಅವನು ತರಲ್ಲ, ನೀನು ಬಾಯಿ ಬಿಟ್ಟು ಕೇಳಲ್ಲ. ಹಾ, ಕೇಳಬೇಕು ಗಂಡನ್ನ ಬಾಯಿ ಬಿಟ್ಟು, ತಂದು ಕೊಡ್ತಾನೆ ಅವನೇನು. ಹಾ. <laughs> ಅಯ್ಯೋ, ಈ ಮನೆಯಲ್ಲಿ ನನ್ಗೇನ್ ಕಮ್ಮಿ ಆಗೈತತ್ತೆ? ಏನು ಕಮ್ಮಿ ಆಗಿಲ್ಲ. ಇನ್ನೇನ್ ಇರ್ಲಿ ಬಿಡಿ, ಮನೆಗೆ ಹಣ್ಣಿರ್ತವೆ, ಇನ್ನೇನು ಹಾಲಿರುತ್ತೆ, ಕುಡಿತೀನಿ. ಇನ್ನೇನ್ ಬೇಕು ಹೇಳ್ರಿ. ಅವರು ತತ್ತಾರೆ, ಏನಾದ್ರೂ ಹೋದ್ರೆ, ಏನಾದ್ರೂ ಹೇಳಿದ್ರೆ ತತ್ತಾರೆ. ನಾನೇ ಏನು ಹೇಳಕ್ ಹೋಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗ್ತೈತಿ. ಆ ದೇವ್ರೊಂಬನು ನನಗೆ ಮಕ್ಕಳು ಆಗ್ದಂಗೆ ಮಾಡ್ಬಿಟ್ನಲ್ಲ. ಏನ್ ನಾನೇನ್ ಮಾಡಬಾರ್ದು ಪಾಪ ಮಾಡಿದೀನಿ ಅಂತ ನನ್ಗೆ ಈ ಥರ ಶಿಕ್ಷೆ? ಹಾ, ಅಯ್ಯೋ ದೇವ್ರೇ. ಕುಡಿ ಕುಡಿ, <laughs> ನೀನು ದಿನ ಕುಡಿಬೇಕಣಮ್ಮ ಹಾಲ. ಗಂಗಾ ಎಲ್ಗೋದ್ಲು? ಅವಳಿಗೆ ಹೇಳ್ತೀನಿ ಕಾಸು ಕೊಡ್ಲಿ, ಬೆಳಗ್ಗೆ ಒಂದ್ ಲೋಟ, ಸಾಯಂಕಾಲ ಒಂದ್ ಲೋಟ. ಹಾ, ಹೇಳಿದ್ದೆ ಮುಂಚೆಯಿಂದ ನಾನು ಕಾಸು ಕೊಡು ಅಂತಾನೆ, ಕಾಸು ಕೊಡ್ತಿರ್ಲಿಲ್ವಾ ಅವಳು? ಅತ್ತೆ, ಓ ಗಂಗಾ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತುನು? ಅಲ್ಲ, ಮನೆಗೆ ಇದ್ದು ಕವಿತನ ಚೆನ್ನಾಗಿ ನೋಡ್ಕೋ, ಅವಳಿಗೆ ಹಾಲು ಪಾಲು ಕಾಸು ಕೊಡು, ಹಣ್ಣು ಪಣ್ಣು ಸುಲ್ದು ಕೊಡು ಅಂತ ಹೇಳಿದ್ರೆ ಎಲ್ಲಿಗೆ ಹೋಗ್ತೀಯ ನೀನು? ಒಂದ್ ಸ್ವಲ್ಪ ಹೊತ್ತು ಮನೆಗಿರಲ್ವಲ್ಲೇ? ಅಯ್ಯ, ಏನ್ ಹುಡುಗಿನೋ ಏನ್ ಕತ್ತಿಯೋ. ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ ಅತ್ತೆ, ಕೈ ಮುಗ್ದು ಬರೋಣ ಅಂತಾನ. ಹೌದಾ, ಸರಿ ಆಯ್ತು ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅತ್ತೆ ಏನ್ ಹಂಗೇನೆ ಹೊಟ್ಟೆಗೆ ಹುಟ್ಟಿರೋ ಮಗಳನ್ನು ಹಿಂಗೆ ನೋಡ್ಕೊಂಬಲ್ಲ, ಸೊಸೆನ ಈ ಪಾಟಿ ನೋಡ್ಕೊಂತ ಇದ್ದಾಳೆ ನಮ್ಮ ಅತ್ತೆ. ಅಮ್ಮ, ಅಜ್ಜಿ ಅಜ್ಜಿ. ಓ ನಂದಿನಿ, ಸಮರ್ಥ, ಬರ್ರಿ ಕುತ್ಕ ಬರ್ರಿ. ಹಾ, ಏನಮ್ಮ ನಂದಿನಿ, ನಿಮ್ಮ ಹೊಸ ಕೊಟ್ಲ ಜಯಮ್ಮ? ಹ್ಞೂ ಅಮ್ಮ, ಕೊಟ್ರು. ಏನ್ ಮಾಡ್ತಿದ್ದೀರಮ್ಮ? ಯಾರು ಇಲ್ಲ, ಅಣ್ಣಯ್ಯ ಅಪ್ಪಯ್ಯ ನೀವೇ ಇದ್ದೀರಾ ಮೂವರು? ಹ್ಞೂ, ಎಲ್ಲೆಲ್ಲಿಗೋ ಹೋಗ್ಯಾರ ಅವ್ರ ಕೆಲ್ಸದ ಮೇಲೆ. ಹಾ, ಸಮರ್ಥ ಬಾರೋ ಇಲ್ಲಿ. ಏನತ್ತೆ? ಅತ್ತೆ ಕೊಡಕ್ಕೆ ಏನ್ ತಂದಿದ್ಯಪ್ಪ? ಹಾ, ಏನು ತಂದಿಲ್ಲ ನಾನು. ಅಲ್ಲೆಲ್ಲೆಲ್ಲೆಲ್ಲೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ನಂದಿನಿ ಇವಾಗ ಸಮರ್ಥ. ಹಾ, ತುಂಬಾ ತಿಡ್ಕೆ ಅನ್ಸುತ್ತೆ ಅಲ್ವಾ ಮನೆಗೆ? ಹೌದತ್ಗೆ, ತುಂಬಾ ತಿಡ್ಕೆ ಅಂದ್ರೆ ತಿಡ್ಕೆ, ಒಂದ್ ಸ್ವಲ್ಪ ಹೊತ್ತು ಕೈ ಕಾಲು ಸುಮ್ನಿರಲ್ಲ, ಅದಕ್ಕೇನೆ. ಹಾ, ಹಂಗೆ ಆ ಕಡೆಗೆ ಹೋಗ್ ಬರೋಣ ಬಾ. ಹಾ, ನಿಮ್ಮ ಅತ್ತೆಯರು ಇರ್ತಾರೆ, ಮಾತಾಡ್ಸ್ಕೊ ಬರೋಣ ಅಂತ ಬಂದೆ ಅತ್ತಿಗೆ. ಹಾ.
ಕುತ್ಕೊಳ್ಳಮ್ಮ ನಂದಿನಿ, ಕುಕ. ಅತ್ಗೆ ಅತ್ಗೆ, ಈಗ ಎಷ್ಟು ತಿಂಗಳು? ಈಗ 7 ತಿಂಗಳು ತುಂಬಿ 8ರಾಗೇನೋ ಬೀಳುತ್ತೆ ನಂದಿನಿ. ಯಾಕೆ ನಂದಿನಿ? ಹೌದಾ? ಹಂಗಾದ್ರೆ ಸೀಮಂತ ಮಾಡೋಣ ಅತ್ಗೆ. ಸೀಮಂತನ? ಅಯ್ಯೋ, ಸೀಮಂತ ಗೀಮಂತ ಏನು ಬೇಡ ಬಿಡು ನಂದಿನಿ. ಯಾಕೆ ನಮ್ಗೆಲ್ಲನ ಸುಮ್ಮನೆ ಯಾಕೆ ಇಲ್ಲದ ಖರ್ಚು ಅಷ್ಟೇನೆ. ಸೀಮಂತ ಏನ್ ಮಾಡ್ಕೊಂಡಿದ್ರು ನಡೆಯುತ್ತೆ. ನಮ್ಗೇನು ಆರೋಗ್ಯವಾಗಿ ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕು ಬಿಡು. ಸೀಮಂತ ಗೀಮಂತ ಮಾಡ್ಕೊಂಡು ಸುಮ್ಮನೆ ಯಾಕೆ? ಅಯ್ಯೋ ಅತ್ಗೆ, ನಮ್ಮ ಅಣ್ಣರ್ಗೆ ಏನ್ ಕಮ್ಮಿ ಆಗೈತೆ ಹೇಳ್ರಿ? ಎಷ್ಟೋ ದಿನ ಆದ್ಮೇಲೆ ನೀವು ತಾಯಿ ಆಗಿದ್ದೀರಾ. ಸೀಮಂತ ಮಾಡ್ಕೊಂಡೆ ಇದ್ರೆ ಏನ್ ಚೆನ್ನಾಗಿರುತ್ತೆ? ನಿಮ್ಗೆ ಇಷ್ಟ ಇಲ್ಲದೆ ಇರ್ಬೋದು ಏನೋ ವೃತ ಖರ್ಚು ಅಂತನ, ಆದ್ರೆ ನಮ್ಗೆಲ್ಲರ್ಗು ನಿಮ್ ಸೀಮಂತ ನೋಡ್ಬೇಕು ಅಂತ ಆಸೆ. ಸೂರ್ಯಣ್ಣನು ಹೇಳ್ತಾ ಇದ್ದ, ಸೀಮಂತ ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ ಅಂತನ ಹೇಳ್ತಿದ್ದ. ಅದಕ್ಕೆ ಆದಷ್ಟು ಬೇಗ ಸೀಮಂತ ಕಾರ್ಯನ ಮಾಡೋಣ. ಅಮ್ಮ, ಅಪ್ಪ ಎಲ್ಗೋಯ್ತು? ಅಪ್ಪ ಬಂದಾಗ ಸೀಮಂತ ಇಟ್ಕೊಳ್ಳೋಣ ಅಂತ ಹೇಳು. ಚಂದ್ರಣ್ಣಗೆ ನಾನೇ ಹೇಳ್ತೀನಿ ಸೀಮಂತ ಮಾಡೋ ಅಣ್ಣ ಅಂತನ. ಒಂದ್ ಒಳ್ಳೆ ದಿವಸ ನೋಡ್ಬಿಟ್ಟು ಸೀಮಂತ ಮಾಡೋಣ ಅಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ನನಗೀಗಲೇ ಸಹಿಸ್ಕೊಳಕ್ಕಾಗ್ತಿಲ್ಲ. ಅಂತದ್ರಾಗೆ ಸೀಮಂತ ಮಾಡ್ತಾಳಂತ ಈ ನಂದಿನಿ. ಅದನ್ನೆಲ್ಲ ನೋಡಿ ನಾನು ಹೆಂಗಪ್ಪ ತಡ್ಕೊಂಡಿರೋದು ದೇವ್ರೇ. ಅಯ್ಯೋ ನೋಡು, ನಾನೊಬ್ಳು ಇಲ್ಲಿ ಕುತ್ಕೊಂಡಿದ್ದೀನಿ, ನಾನು ಮಾತಾಡಿಸ್ಬೇಕು ಅಂತನ ಇವ್ರಿಗೆ ಯಾರಿಗೂ ಅನ್ಸೋದೇ ಇಲ್ಲ. ಅವ್ರಿಗೆ ಅವ್ರದ್ದೇ ಸರಿ ಆಗೈತೆ. ಕವಿತಾ ಬಸ್ರಿ ಆಗೋಳಂತ ಏನು ಹಂಗೆ ವಿಚಾರಿಸಿದ್ದು ವಿಚಾರಿಸಿದ್ದೆ. ಅಯ್ಯೋ ಹ್ಞೂ ಹೌದು ಕಣೆ ನಂದಿನಿ, ನಾವು ಅದನ್ನೆಲ್ಲ ಯೋಚನೆನೇ ಮಾಡಿರ್ಲಿಲ್ಲ. ಹೆಂಗೋ ನೀನ್ ಬಂದು ನೆನಪಿಸಿದ್ಕೆ ಒಳ್ಳೇದಾಯ್ತು. ಸೀಮಂತ ಮಾಡನೆ ಕಣೆ ಕವಿತಾ. ಎಂತೆಂಥವ್ರೋ ಮಾಡ್ಕಂತಾರಂತೆ ಸೀಮಂತನ. ನಮ್ಮನೆಗೆ ಎಷ್ಟೋ ವರ್ಷದ ಕನಸು ಈಗ ನನ್ಸಾಗ್ತೈತೆ ಅಂದ್ಮೇಲೆ ಈ ಸಂತೋಷನ ನಾವು ನಾಲ್ಕರ ಜೊತೆ ಹಂಚ್ಕಮನ. ಅದೇನೋ ಮಾಡ್ತಾರಲ್ಲ ಇಂಗ್ಲೀಷ್ನಾಗೆ, ಸೆಲೆಬ್ರೇಷನ್ ಮಾಡೋಣ ಅಂತನ, ಬೇಬಿ ಶವರ್ ಅಂತನ ಮಾಡ್ಕೊಂತಾರಲ್ಲಮ್ಮ ಇವಾಗೆಲ್ಲನ, ಫೋಟೋ ಎಲ್ಲ ತೆಗೆದು ಹಾಕ್ತಾರಲ್ಲ ಸ್ಟೇಟಸ್ನಾಗೆ ಹಂಗೆ. ಅದ್ಗೆ ನೀವು ಚೆನ್ನಾಗಿ ರೆಡಿ ಆಗ್ಬೇಕು ಅಣ್ಣ, ನೀವು ಒಳ್ಳೊಳ್ಳೆ ಫೋಟೋಸ್ ತೆಗೆಸ್ಕೊಳ್ಳಿರಂತೆ. ಒಬ್ಬ ಒಳ್ಳೆ ಫೋಟೋಗ್ರಾಫರ್ಗೆ ನಾನೇ ಕರ್ಕೊಂಬರ್ತೀನಿ. ಗಂಗನ್ಗೆ ಗೊತ್ತು ಅನ್ಸುತ್ತೆ, ಯಾರೋ ಒಬ್ಬ ಫೋಟೋಗ್ರಾಫರ್ ನನ್ನ ಫ್ರೆಂಡ್ ಇದಾರೆ ಅಂತ ಹೇಳ್ತಿದ್ಲು ಗಂಗಾ. ಅಲ್ವೇನೆ ಗಂಗಾ? ಯಾರೋ ಫೋಟೋ ತೆಗಿತಾರೆ ನನ್ನ ಫ್ರೆಂಡೇನೆ ಅಂತ ಹೇಳ್ತಿದ್ದಲ್ಲಿ. ಹೌದಾ ಗಂಗಾ, ಫೋಟೋಗ್ರಾಫರ್ ನಿನ್ ಫ್ರೆಂಡ್ ಇದಾರಾ? ಇದ್ರೆ ಕರ್ಸು. ನಾ ಸೀಮಂತಕ್ಕೆ ಅತ್ತಿಗೆ ಫೋಟೋ, ಅಣ್ಣನ ಫೋಟೋ, ನಮ್ಮೆಲ್ಲರದು ಫೋಟೋ ತೆಗೀಲಿ. ಒಂದ್ ಫ್ಯಾಮಿಲಿ ಫೋಟೋನು ತೆಗೆಸ್ಕೊಳ್ಳೋಣ, ಹಂಗೇನೆ ಚೆನ್ನಾಗಿರುತ್ತೆ. ಏ ಗಂಗಾ, ಸುಮ್ಮನೆ ಕುಂತಿದ್ಯಲ್ಲೇ, ಹೇಳೆ, ಯಾರೋ ಫ್ರೆಂಡ್ ಇದಾರೆ ನಿಮ್ ಫೋಟೋ ಹೊಡಿಯಾರು, ಹೆಣ್ಮಕ್ಳು ಫೋಟೋ ಎಲ್ಲ ಹೊಡಿತಾರೆ ಅವ್ರ ಅಣ್ಣ ಅವರು ಸೇರ್ಕೊಂಡು ಅಂತ ಹೇಳ್ತಿದ್ದೆ. ಅಯ್ಯೋ ಅವ್ರ ಅತ್ತೆ ಈಗಿಲ್ಲ, ಅವರು ಬೆಂಗಳೂರಾಗೆಲ್ಲ ಇದಾರೆ. ಅಲ್ಲ ಫೋಟೋ ಗೀಟ ಎಲ್ಲ ಏನಕ್ಕೆ, ಮೊಬೈಲ್ ಇದಾವಲ್ಲ, ಮೊಬೈಲಲ್ಲೇ ತಕೊಂಡ್ರಾಯ್ತು. ಫೋಟೋಗ್ರಾಫರ್ ಕರ್ಸಿ ಏನು ಅದೆಲ್ಲ ಆಡಂಬರ. ಸೀಮಂತನೂ ಏನು ಬೇಕಾಗಿರ್ಲಿಲ್ಲ ಅತ್ತೆ, ಸಿಂಪಲ್ ಆಗಿ ಒಂದ ಗಂಗಮ್ಮನ್ ಮಾಡ್ಬಿಟ್ಟು ಎಲ್ಲರಿಗೂ ಹಳೆ ಎಲೆ ಅಡಿಕೆ ಕೊಟ್ಟಿದ್ರೆ ಸಾಕಾಗಿತ್ತು. ಎಲ್ಲರಿಗೂ ಕರೆದು ಊಟ ಹಾಕಿ ಸುಮ್ಮನೆ ಯಾಕೆ ಅಧ್ವಾನ? ಅಯ್ಯೋ ಇದೇನ್ ಗಂಗಾ ಹಿಂಗ್ ಹೇಳ್ತಾ ಇದೀಯಾ? ಹಾ? ಅಲ್ಲ, ಅಪರೂಪಕ್ಕೆ ಈ ಮನೆಗೆ ಒಂದ್ ಪುಟ್ಟ ಪಾಪು ಬರ್ತಾ ಐತೆ. ಏನು ನಮ್ಮ ಅಪ್ಪರ್ಗೆ ಏನ್ ಕಡಿಮೆ ಆಗಿರೋದು? ಹಾ, ಈಗ ಎಲ್ರೂನು ಬೇಬಿ ಶವರು ಸೀಮಂತ ಅಂತ ಮಾಡ್ಕೊಂತಾರೆ. ಅಂತದ್ರಲ್ಲಿ ನಮ್ಮ ಅತ್ತಿಗೆ ಸೀಮಂತ ಮಾಡ್ದಿದ್ರೆ ಹೆಂಗ್ ಹೇಳು? ಹಾ, ಇಲ್ಲ ಇಲ್ಲ, ಮಾಡ್ಲೇಬೇಕು ಬಿಡು. ಫೋಟೋಗ್ರಾಫರ್ ನಿನ್ ಫ್ರೆಂಡ್ಗಳು ಬರ್ಲಿಲ್ಲ ಅಂದ್ರೆ ನಾನೇ ಯಾರ ಹತ್ರನಾದ್ರೂ ಮಾತಾಡ್ಬಿಟ್ಟು ಯಾರನ್ನಾದ್ರೂ ಒಬ್ರನ್ನ ಒಳ್ಳೆಯವ್ರನ್ನ ಕರೆಸ್ತೀನಿ. ಅಯ್ಯೋ ನಂದಿನಿ, ಏನದೆಲ್ಲ ಆಡಂಬರ, ಸುಮ್ಮನೆ ಇರ್ರಿ ಅತ್ತಿಗೆ. ಏನಿಂತ ಸಂತೋಷದ ಸುದ್ದಿನ ಸೆಲೆಬ್ರೇಷನ್ ಮಾಡ್ದಿದ್ರೆ ಹೆಂಗ್ ಹೇಳ್ರಿ? ಹಾ, ಮಾಡೋಣ, ಸುಮ್ಮನೆ ಇರಿ. ಫೋಟೋಗ್ರಾಫರ್ನ ಕರೆಸಿ ಎಲ್ಲ ಫೋಟೋಸ್ನು ತೆಗ್ಸೋಣ. ಬೇಬಿ ಶವರ್ಗೆ ಯಾವ ಥರ ಫೋಟೋಸ್ ತೆಗಿತಾರೋ ಆ ಥರ ಎಲ್ಲ ತೆಗಿತಾರೆ, ನೀವೇನ್ ಚಿಂತೆ ಮಾಡಬೇಡಿ.
ಏನ್ ನಂದಿನಿ?
ಓ ಅಣ್ಣ ಬಂದ್ಯಾ? ಅಣ್ಣ, ಯಾರಾದ್ರೂ ಒಳ್ಳೆ ಫೋಟೋಗ್ರಾಫರ್ ಇದ್ರೆ ಕರ್ಸು. ಹಾ, ಅತ್ತಿಗೆಗೆ ಸೀಮಂತ ಮಾಡೋಣ, ಸೀಮಂತದ್ದು ಫೋಟೋ ಎಲ್ಲ ತೆಗೀಲಿ. ಹಾ.
ಹೌದಾ, ಅತ್ತಿಗೆದು ಸೀಮಂತನ ಯಾವಾಗ ಯಾವಾಗ ಇಟ್ಕೊಂಡಿದ್ದೀರಾ? ಅಯ್ಯೋ, ಎಂಥ ಖುಷಿ ಈ ವಿಷಯ. ಹಾ, ನಾನು ಈ ವಿಷಯನ ಅಣ್ಣನ ಹತ್ರ ಕೇಳೋಣ ಅಂದ್ಕೊಂಡಿದ್ದೆ, ಹೆಂಗೋ ಇಷ್ಟು ಬೇಗ ನೀವೇ ನಿರ್ಧಾರ ಮಾಡಿದ್ರಲ್ಲ. ಅಣ್ಣನಿಗೆ ಗೊತ್ತಾ ಈ ವಿಷಯ?
ಇನ್ನೂ ಗೊತ್ತಿಲ್ಲ ಕಣ ಅವನಿಗೆ, ಅವನೆಲ್ಲ ಹೋಗಿದ್ದಾನೆ. ಹಾ, ಈಗ ನಾನ್ ಬಂದು ಹೇಳ್ದಾಗ್ಲೇ ಅಮ್ಮಿಗೂ ಗೊತ್ತಾಗಿರೋದು. ನೀವೆಲ್ಲ ಯೋಚನೆ ಮಾಡಿಲ್ಲ ನೋಡ್ರಿ ಅತ್ತಿಗೆ ವಿಷಯನ, ಹಂಗೆ ಸುಮ್ಮನೆ ಆಗಿದ್ದೀರಾ.
ಎಲ್ಲರೂ ಸೇರ್ಕೊಂಡು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋಣ. ಹಾ, ಗ್ರ್ಯಾಂಡಾಗಿ ಅದಕ್ಕೆ ಸೀಮಂತಕ್ಕೆ ಗ್ರ್ಯಾಂಡಾಗಿ ಟೇಬಲ್ಲು ಸ್ಟೇಜ್ ಎಲ್ಲ ಹಾಕ್ಸೋಣ, ಚೆನ್ನಾಗಿ ಕಾಣಿಸ್ಬೇಕು.
ಅದೇನ್ ಗ್ರ್ಯಾಂಡ ಮಾಡ್ತೀಯೋ ಯಾರನ್ನೂ ಕಳಿಸ್ತೀಯೋ ಗೊತ್ತಿಲ್ಲ ಕಣೋ ಸೂರ್ಯ, ಚೆನ್ನಾಗಿ ಮಾಡು ಅಷ್ಟೇ ಒಟ್ನಲ್ಲಿ. ಸೂರ್ಯ, ಗ್ರ್ಯಾಂಡ್ ಅಂದ್ರೆ ಏನು ಬೇಡ, ಸಿಂಪಲ್ ಆಗಿ ಮಾಡ್ಸು ಸಾಕು. ಹಾ, ಸುಮ್ಮನೆ ಜಾಸ್ತಿ ಆಡಂಬರ ಏನು ಬೇಕಾಗಿಲ್ಲ.
ಸುಮ್ಮನೆ ಇರಿ ಅತ್ತಿಗೆ, ನೀವು ಸುಮ್ಮನೆ ರೆಡಿಯಾಗಿ ಬಂದು ಕೂತ್ಕೊಂಬದಷ್ಟೇ ನಿಮ್ಮ ಕೆಲಸ. ಇನ್ನೇನೇ ಇದ್ರೂ ಮಿಕ್ಕಿರೋ ಕೆಲಸ ಎಲ್ಲ ನಂದೇನೆ. ನಿಮ್ಮ ಸೀಮಂತ ಆಗೋವರೆಗೂ ನಾನೇ ಎಲ್ಲ ನೋಡ್ಕೊಂತೀನಿ ಉಸ್ತುವಾರಿನ. ಹಾಂ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಅಣ್ಣ ನೀನು ಇಬ್ರು ರೆಡಿಯಾಗಿ ಫೋಟೋ ತೆಗೆಸ್ಕೊಳ್ಳೋದೇ ನಿಮ್ಮ ಜವಾಬ್ದಾರಿ. ಹಾಂ, ಮಿಕ್ಕಿರೋದೆಲ್ಲ ನನ್ನ ಜವಾಬ್ದಾರಿ.
ಅಣ್ಣ ಅತ್ತಿಗೆ ಅಂದ್ರೆ ಏನ್ ಪ್ರೀತಿನ, ಅದಕ್ಕೆ ಸೀಮಂತ ಅಂದ್ರೆ ನೋಡು ಎಷ್ಟು ಖುಷಿ ಖುಷಿಯಾಗಿ ಹೆಂಗ್ ಮಾತಾಡ್ತಾರೆ. ನಾನು ಏನಾದ್ರು ಹೇಳಿದ್ರೆ ಮುಖ ಹಿಂಗ್ ಮಾಡ್ಕೊಂತಾರೆ. ಇದನ್ನೆಲ್ಲ ನನ್ನ ಕಣ್ಣಿಂದ ನೋಡಕ್ಕಾಗ್ತಾ ಇಲ್ಲ, ಮೊದಲು ಇಲ್ಲಿಂದ ಎದ್ದೋಗಣ ಅನ್ನಿಸ್ತೈತೆ. ಸರಿ ಆಯ್ತು ಕಣ ಸೂರ್ಯ, ನೀನು ಇಷ್ಟು ಪ್ರೀತಿಯಿಂದ ಹೇಳ್ತಾ ಇರ್ಬೇಕಾದ್ರೆ ನಾನು ಯಾಕೆ ಬೇಡ ಅನ್ಲಿ ಹೇಳು? ಹಾ.
ಸರಿ, ನಾನು ಯಾವಾಗಮ್ಮ ಸೀಮಂತ ಹೋಗಿ ಫೋಟೋಗ್ರಾಫರ್ಗೆ ಡೆಕೋರೇಷನರ್ಗೆ ಎಲ್ಲರಿಗೂ ಹೇಳಿ ಬರ್ತೀನಿ. ಹಾಂ.
ಅಯ್ಯೋ ಇರೋ, ನಿಮ್ಮ ಅಣ್ಣ ನಿಮ್ಮ ಅಪ್ಪಯ್ಯ ಎಲ್ಲರೂ ಬರ್ಲಿ. ಯಾವತ್ತು ಅಂತ ನಾ ಒಂದೊಳ್ಳೆ ದಿನಾಂಕನ ಕುರ್ತಾಕಿಸ್ಕೊಂಡು ಅವತ್ತು ಹೇಳ್ತೀನಿ, ಆಮೇಲೆ ಹೇಳುವಂತೆ ಎಲ್ಲರಿಗೂ. ಇಷ್ಟೊಂದು ಆತ್ರನಾ? ಹಾ, ಬಾ ಕೂತ್ಕ ಬಾ. ಹಾ ಗಂಗಾ ಗಂಗಾ, ಹೋಗಮ್ಮ, ಎಲ್ಲಾರ್ಗು ಯಾತನ ಜ್ಯೂಸ ಯಾತನ ತಾಂಬರಗಮ್ಮ.
ಹೋಗು ಗಂಗಾ, ಜ್ಯೂಸ್ ಅಂತೆ ತಾಂಬ ಹೋಗು. ನಂದಿನಿ ಮೇಲೆ ಸಮರ್ಥ ಎಲ್ಲ ಬಂದಿದ್ದಾರೆ. ಹೇ, ಹೆಂಗೋ ಸೀಮಂತದ ವಿಷಯ ಬೇರೆ ಹೇಳಿದ್ರು, ಖುಷಿ ವಿಚಾರಕ್ಕೆ ಜ್ಯೂಸ್ ಕುಡಿಯೋಣ, ಚೆನ್ನಾಗಿರುತ್ತೆ.
ಜ್ಯೂಸಾ? ಜ್ಯೂಸ್ ಎಲ್ಲ ಮನೆಗೆ?
ಅಯ್ಯೋ, ಜ್ಯೂಸ್ ಇಲ್ಲ ಅಂತಂದರೆ ಇದು ಸೇಬು ಆಮೇಲೆ ಕಿತ್ಲೆಹಣ್ಣು ಎಲ್ಲ ತಂದಿದೀಯಲ್ಲ, ಅವನ್ನೇ ಎಲ್ಲ ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊಂಡು ತಗೊಂಬ ಹೋಗು.
ಅವನ
ಅವನ ಅಂತ ರಾಗ ಯಾಕೆ ತೆಗಿತೀಯ, ಹೋಗು ಬೇಗ.
ಅವ್ರಿಗೆಲ್ಲರಿಗೂ ಫ್ರೆಶ್ ಜ್ಯೂಸ್ ಮಾಡ್ಕೊಡ್ಬೇಕಂತೆ ಜ್ಯೂಸ್. ನಾನೇ ನಿಮ್ಮ ಮನೆ ಕೆಲಸದೊಳೇನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.